ಮಳೆ, ಗಾಳಿ, ಕಲ್ಲು, ಶೀಟ್ಗಳೆಲ್ಲ ಕ್ಲೀನ್ ಎತ್ಕೊಂಡ್ಬಿಟ್ಟು ಎಲ್ಲ ರೆಡಿ ಇದಾಗ್ಬಿಟ್ಟು ಆ ಹುಳುಗಳೆಲ್ಲ ಹೋಗ್ಬಿಟ್ಟು ಈ ಕಡೆ ಎಲ್ಲ ಶೀಟ್ ಕ್ಲೀನ್ ಎತ್ಕೊಂಡೋಗಿ ಹಾಕ್ಬಿಟ್ಟು.
ದಲ್ಲಿ ಕಳ್ಳಿಕುಪ್ಪ ಗೊಲ್ಲಹಳ್ಳಿ ಪಂಚಾಯಿತಿ, ಬೇತಮಂಗಲ ಹೋಬಳಿ, ಕಳ್ಳಿಕುಪ್ಪ ಗ್ರಾಮದಲ್ಲಿ ಸುಮಾರು 12, 12:30ಗೆ ಬಂದ ಮಳೆ ಮತ್ತು ಗಾಳಿ, ಗಾಳಿ ಅಂದರೆ ಹಿಂದೆಂದೂ ನೋಡಿದ ಗಾಳಿ, ಆ ಲೆಕ್ಕದಲ್ಲಿ ಬಂದಿದ್ದರಿಂದ ಇಲ್ಲಿ ವೆಂಕಟೇಶಪ್ಪ, ಕಳ್ಳಿಕುಪ್ಪ ವೆಂಕಟೇಶಪ್ಪ ಮತ್ತು ಅವ್ರ ಮಗ ರಾಮಚಂದ್ರಪ್ಪ ಇವ್ರದ್ದು ಸಂಬಂಧಿಸಿದಂಥ ಹುಳು ಸಾಕಾಣಿಕೆ ಮನೆ ಇದು. ಇದರಲ್ಲಿ ತಾವು ಗಮನಿಸದೆ ನೋಡಿದ್ರೆ ಸುಮಾರು ಒಂದು 10 ಲಕ್ಷ ಲಾಸ್ ಆಗಿರುವಂಥದ್ದು. ಎಲ್ಲ ಮುಂದ್ಗಡೆ ಹಾಕಿರೋ ಶೀಟು ಪ್ಲಸ್ ಹುಳು ಮೇಯಿಸೋ ಮನೆ ಮೇಲಿರೋ ಶೀಟು ಎಲ್ಲನೂ ಪೂರ್ತಿ ಎಲ್ಲನೂ ಕಿತ್ಕೊಂಡೋಗಿ ಎಲ್ಲ ಪೀಸ್ ಪೀಸ್ ಆಗಿ ಆ ಕಡೆ ಆಚೆ ಬಿದ್ದಿದೆ. ಆ ರೀತಿಯಲ್ಲಿದೆ. ಇವಾಗ ಹುಳು ಸಾಕಾಣಿಕೆಗೆ ಆ ಯೋಗ್ಯನೇ ಇಲ್ವೋ ಆ ರೀತಿಯಲ್ಲಿ ಬಿದ್ದಿದೆ. ಸುಮಾರು ನಷ್ಟ ಆಗಿರೋದ್ರಿಂದ ತಮಗೆ ಈ ರೀತಿಯಲ್ಲಿ ತಾವು ತಿಳಿಸ್ತಾ ಇದ್ದೀವಿ.
ಲಾಸ್ ಆಗೈತೆ. ಹುಳು ಮನೆ ಬೆಡ್ಗಳೆಲ್ಲ ನೆಂದೋಗೈತೆ. ಹುಳು ಬೇರೆ ಇದ್ವು, ಎಲ್ಲ ಇದಾಗೋಗೈತೆ. ಇದಕ್ಕೆಲ್ಲ ಏನೋ ಪರಿಹಾರ ಕೊಡ್ಬೇಕಂತೇಳಿ ನಾವು ಈ ಥರ ಹೇಳ್ತಾರೆ. ಮತ್ತು ಆ ಕಡೆ ಕರೆಂಟ್ ಪೋಲು, ಇದ್ರದ್ದು ಬೋರ್ ಲೈನ್ದೆಲ್ಲ ಪೋಲ್ ಮೇಲೆ ಕಂಬಿ ಮೇಲೆಲ್ಲ ಬಿದ್ದೋಗೈತೆ. ಈ ಥರ ಎಲ್ಲ ನಷ್ಟ ಆಗಿದೆ. ಕೆಇಬಿ ಅವ್ರಿಗೆ ಫೋನ್ ಮಾಡಿದ್ದಾರೆ, ಬೆಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದು ನೋಡ್ಕೊಂಡು ಹೋಗಿದ್ದಾರೆ ಬೆಳೆ.
ಸರ್, ಎಷ್ಟೊತ್ತಾಯ್ತು ಅದು ಬಿದ್ದೋದಕ್ಕೆ?
12:30, 12:30ನಲ್ಲಿ ಬಿದ್ದಿರೋದು ಮಳೆಗಳಿಗೆ. ಬೆಳಗ್ಗೆ ಬಂದು ನಾವು ಅದನ್ನ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ ಪಾಪ. ಅಷ್ಟೇ.
ಕಳ್ಳಿಕುಪ್ಪ ಶ್ರೀನಿವಾಸಪ್ಪ ಶೆಡ್ ಇದು. ಸುಮಾರು ಮಧ್ಯಾಹ್ನ 12:30ಯಲ್ಲಿ ಬಂದು ಬಿರುಗಾಳಿಯಿಂದ ಶೆಡ್ಡಿಂದ ಶೀಟ್ಗಳೆಲ್ಲ ಇತ್ತೋಗಿ ಸುಮಾರು ಒಂದು 500 ಕೋಳಿ ಸತ್ತಿದೆ. ಎಲ್ಲ ಸುಮಾರು ಒಂದು 8 ಲಕ್ಷ ಲಾಸ್ ಆಗಿದೆ. ಮೊನ್ನೆ ಶಾಸಕರು ಇದ್ರ ಬಗ್ಗೆ ಸ್ವಲ್ಪ ಪರಿಶೀಲನೆ ಮಾಡಿ ಸ್ವಲ್ಪ ನಮಗೇನಾದ್ರು ಸರ್ಕಾರದಿಂದ ಪರಿಹಾರ ಕಲ್ಪಿಸ್ಕೊಡ್ಬೇಕು.